ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ರಾಜು ಅಂತ. ಕಂಪನಿ ಹೆಸರು ತ್ರಿಲೋಕ್ ಮಿಲೆಟ್ ಮಾರ್ಟ್ ಅಂತ. ನಾವು ಮಿಲೆಟ್ ಬೇಸ್ಡ್ ಫುಡ್ ಪ್ರಾಡಕ್ಟ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಸೊ ತ್ರಿಲೋಕ್ ಮಾರ್ಟ್, ಈ ತ್ರಿಲೋಕ್ ಮಿಲೆಟ್ ಮಾರ್ಟ್ ಇಂದ ನಾವು ಡೀಲರ್ಶಿಪ್ ಬಿಸ್ನೆಸ್ ಆಪರ್ಚುನಿಟಿನ ಕೊಡ್ತಾ ಇದೀವಿ ಟೋಟಲ್ ಕರ್ನಾಟಕ ವೈಡು. ಸೊ ಈ ಡೀಲರ್ಶಿಪ್ ಬಿಸ್ನೆಸ್ ತಗೊಂಡ್ರೆ ಹೇಗಿರುತ್ತೆ, ಈ ಡೀಲರ್ಶಿಪ್ ಬಿಸ್ನೆಸ್ ಅನ್ನೋದು ಹೇಗಿರುತ್ತೆ ಅಂತ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ನಮ್ಮ ಹತ್ರ ಎಲ್ಲ ಸಿಗೋ ಪ್ರಾಡಕ್ಟ್ಸ್ ಎಲ್ಲ ಬಂದ್ಬಿಟ್ಟು ಫುಡ್ ಬೇಸ್ಡ್ ಪ್ರಾಡಕ್ಟ್ಸ್ ಎಲ್ಲ, ಸ್ನ್ಯಾಕ್ಸ್, ಕುಕೀಸ್ ಇಂಥವೆಲ್ಲ ಪ್ರಾಡಕ್ಟ್ಸ್. ಸೊ ಎಲ್ಲ ನಾವು ಜೀರೋ ಮೈದಾ ಯೂಸ್ ಮಾಡಿಕೊಂಡು and zero chemical preservative item ಎಲ್ಲ ನಮ್ದು. ಸೊ ಇದು ಬಂದ್ಬಿಟ್ಟು ನಾವು ರಾಗಿ ಲಡ್ಡು ಆಗ್ಬೋದು, ಕಾಫಿ ಬಿಸ್ಕೆಟ್ ಆಗ್ಬೋದು, ಪಿಸ್ತಾ ಬಿಸ್ಕೆಟ್ ಆಗ್ಬೋದು, ಸೊ ಸಚ್ ಲೈಕ್ ನವಣಿ ಲಡ್ಡು ಆಗ್ಬೋದು, ಇಂಥವೆಲ್ಲ ನಮ್ಮ ಪ್ರಾಡಕ್ಟ್ಸ್ ನಮ್ದು. ಸೊ ಈಗ ನಾವು ಎರಡು ಪಿನ್ ಕೋಡ್ಗೆ ಒಂದು ಡೀಲರ್ಶಿಪ್ನ ನಾನು ಕೊಡ್ತಾ ಇದ್ದೀನಿ ಟೋಟಲ್ ಕರ್ನಾಟಕ ವೈಡು. ಸೊ ಈ ಡೀಲರ್ಶಿಪ್ ತಗೊಂಡ್ರೆ ಲೈಕ್ ನಾವ್ ಏನೇನು ಮಾರ್ಕೆಟಿಂಗ್ ಲೈಕ್ ಏನೇನು ಸಪೋರ್ಟಿವ್ ಕೊಡ್ತಿದ್ದೀವಿ ಅಂತ ನಾನು ಪಿನ್ ಟು ಪಿನ್ ಎಕ್ಸ್ಪ್ಲೈನ್ ಮಾಡಕ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು ಇಲ್ಲಿ. ನಮ್ಮ ಡೀಲರ್ಶಿಪ್ ಜೊತೆಗೆ ನಾನು ಒಂದು ಇ ಕಾಮರ್ಸ್ ವೆಬ್ಸೈಟ್ ನ ನಾನು ಕೊಡ್ತಾ ಇದ್ದೀನಿ. ಸೊ ಡೈರೆಕ್ಟ್ ಯಾರಾದ್ರೂ ಡೀಲರ್ಶಿಪ್ ತಗೊಂತಾರೋ ಅವರು ಆ ಡೀಲರ್ಶಿಪ್ ತಗೊಂಡ್ಮೇಲೆ ಸೊ ಪ್ರಾಡಕ್ಟ್ ನ ಡೈರೆಕ್ಟ್ ಕಸ್ಟಮರ್ಗೆ ಸೇಲ್ ಮಾಡಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ಅಲ್ವಾ. ನೀವು ಇ ಕಾಮರ್ಸ್ ವೆಬ್ಸೈಟ್ ಇಂದ ನಿಮಗೆ ನಿಮ್ಮ ಓನ್ ಬ್ರಾಂಡ್ ಪ್ರಾಡಕ್ಟ್ಸ್ ನೀವು ಅಪ್ಲೋಡ್ ಮಾಡ್ಕೋಬಹುದು. ಅಂಡ್ ಡಿಜಿಟಲ್ ಮಾರ್ಕೆಟಿಂಗ್ ಸಪೋರ್ಟ್ ಕೊಡ್ತಾ ಇದ್ದೀನಿ ನಾನು. ಇದರಿಂದ ನಿಮ್ಮ ಬಿಸ್ನೆಸ್ ಲೈಕ್ ನನ್ನ ಪ್ರಾಡಕ್ಟ್ ಯಾವ್ದಿದ್ರು ಪರವಾಗಿಲ್ಲ, ನನ್ನ ಡೀಲರ್ಶಿಪ್ ಅನ್ನೋದು ಹೆಚ್ಚಾಗಿ ಇಂಪ್ಲಿಮೆಂಟ್ ಆಗುತ್ತೆ, ನಿಮ್ಮ ಏರಿಯಾದಲ್ಲಿ ಗ್ರೋತ್ ಅನ್ನೋದು ಕಾಣಿಸುತ್ತೆ. ಅಂಡ್ ಸೇಲ್ಸ್ ಮ್ಯಾನ್ ಸಪೋರ್ಟ್ ಕೊಡ್ತಾ ಇದ್ದೀನಿ. ಈ ಸೇಲ್ಸ್ ಮ್ಯಾನ್ಸ್ ಬಂದ್ಬಿಟ್ಟು ಔಟ್ಲೆಟ್ ನ ನಿಮಗೆ ತೋರಿಸ್ತಾರೆ. ಔಟ್ಲೆಟ್ ಅಂದ್ರೆ ಲೈಕ್ ನಿಮ್ಮ ಏರಿಯಾದಲ್ಲಿ ಇರೋ ಸ್ಟೋರ್ಸ್, ಸೂಪರ್ ಮಾರ್ಕೆಟ್ ನ ಆಡ್ ಮಾಡ್ಕೊಡ್ತೀವಿ. ಸೊ ಇನ್ನು ಮತ್ತೆ ಮೇನ್ಲಿ ಪಾಯಿಂಟ್ ಮಾರ್ಕೆಟಿಂಗ್ ಅಲ್ಲಿ, ಸೊ ಇನ್ ಹೌಸ್ ಮಾರ್ಕೆಟಿಂಗ್ ನಾನೇ ಮಾಡಿಸ್ತಾ ಇದ್ದೀನಿ. ಎಲ್ಲಾದ್ರೂ ಪ್ರಾಡಕ್ಟ್ ಸ್ಟಕ್ ಆದ್ರೂ ಮಾರ್ಕೆಟಿಂಗ್ ಅನ್ನೋದು ಇನ್ ಹೌಸ್ ಮಾರ್ಕೆಟಿಂಗ್ ಪ್ರಾಡಕ್ಟ್ ಅನ್ನು ಈಸಿಲಿ ಮೂವ್ ಮಾಡಿಸ್ತೀನಿ. ಅಂಡ್ ನನ್ನ ಕಂಪನಿ ಬಂದ್ಬಿಟ್ಟು ದೊಡ್ಡ ಬೊಮ್ಮಸಂದ್ರ ಬ್ಯಾಂಗ್ಳೂರ್ದಲ್ಲಿ ಇರೋದು. ಈಗ ನಾವು ಬಂದ್ಬಿಟ್ಟು ಈ ಡೀಲರ್ಶಿಪ್ ಅಂದ್ರೆ ಯಾಕೆ ಸ್ಟಾರ್ಟ್ ಮಾಡಿರೋದು, ಏನಕ್ಕೆ ಅಂತ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ನಾವು ಆಲ್ರೆಡಿ ಟೂ ತೌಸಂಡ್ ನೈನ್ಟೀನ್ ಇಂದ ಸಕ್ಸಸ್ ಆಗಿರೋ ಬಿಸ್ನೆಸ್ ನಾವು ಇದು. ಸೊ ಟೂ ತೌಸಂಡ್ ನೈನ್ಟೀನ್ ನಾವು ಸ್ಟಾರ್ಟ್ ಮಾಡಿರೋದು ಈ ಕಂಪನಿನ. ಟೂ ತೌಸಂಡ್ ನೈನ್ಟೀನ್ ಇಂದ ಸ್ಟಾರ್ಟ್ ಮಾಡಿದ್ರೆ ರೈಟ್ ನಾವು ನನ್ನ ಟರ್ನ್ ಓವರ್ ಬಂದ್ಬಿಟ್ಟು one point three C R ಇದೆ. ಸೊ ಈಗ ನಮ್ಮ ಹತ್ರ ಬಂದ್ಬಿಟ್ಟು ಎಂತ ಪ್ರಾಡಕ್ಟ್ಸ್ ಇದೆ ಅಂತ ನಾನು ತೋರಿಸ್ತೇನೆ ನಿಮ್ಗೆ. ಒಂದು ಬಂದ್ಬಿಟ್ಟು ಸೊ ರಾಗಿ ಲಡ್ಡು ಆಗ್ಬೋದು, ರಾಗಿ ಲಡ್ಡು ಅಂಡ್ ಇದೆಲ್ಲ ಪ್ಯೂರ್ಲಿ ರಾಗಿಯಿಂದ ಮಾಡಿರೋದು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಪೂತರೇಕು. ಸೊ ಈ ಪೂತರೇಕು ಅನ್ನೋ ಹೊಸ ಡಿಶ್ ನೀವು ನೋಡ್ಬೋದು ಆರಾಮಾಗಿ. ಅಂಡ್ ನನ್ನಲ್ಲಿ ಬಂದ್ಬಿಟ್ಟು ಇನ್ನೊಂದು ರಾಗಿ ಶಂಕು ಅಂತ ಇದೆ ನೋಡಿ, ರಾಗಿ ಶಂಕು ಅಂತ. ಅಂಡ್ ಪಿಸ್ತಾ ಬಿಸ್ಕೆಟ್ ಇದೆ.
ಕಾಫಿ ಬಿಸ್ಕೆಟ್ ಇದೆ. Coffee biscuit means like one cup coffee equal to one biscuit ಈ ಥರ. ಆ್ಯಂಡ್ ಖಾರ ಪೂಸ ಇದೆ, ಅಂದರೆ ಲೈಕ್ ಖಾರ ಸೇಮಿಯಾ, ಖಾರ ಸೇಮಿಯಾ ಅಂತೆಲ್ಲ ನಮ್ಮ ಹತ್ರ ಬ್ಯಾಟರ್ ಪೌಡರ್ಸ್ ಇದಾವೆ. Totally fourteen variations of batter powders ಇದಾವೆ ನಮ್ಮ ಹತ್ರ. Jowar idli, jowar dosa, multi millet dosa, so ಅಡಾಯಿ ದೋಸೆ ಇಂಥವೆಲ್ಲ ನಮ್ಮ ಹತ್ರ totally fourteen various of batter powders ಇದಾವೆ. ಸೊ ಏನೇ ಕೆಮಿಕಲ್ ಅನ್ನೋದು ಪ್ರಿಸರ್ವೇಟಿವ್ ಇಲ್ಲ ನಮ್ಮ ಹತ್ರ. ಈ ಪ್ರಾಡಕ್ಟ್ಸ್ ಯಾವುದಾದ್ರು ಜಸ್ಟ್ ವಾಟರ್ ಒಂದು ಹಾಕೊಂಡು ಸೋಕ್ ಮಾಡ್ಕೊಂಡ್ರೆ ಸಾಕು. ಓಕೆ, ಸೊ ಇಂಥವೆಲ್ಲ ಪ್ರಾಡಕ್ಟ್ಸ್ ನನ್ನ ಹತ್ರ ಏಯ್ಟಿ ಫೋರ್ ಪ್ರಾಡಕ್ಟ್ಸ್ ಇದಾವೆ. ಟೋಟಲಿ ಸ್ನ್ಯಾಕ್ಸು, ಕುಕೀಸ್ ಎಲ್ಲ ಸೇರಿಕೊಂಡು ಏಯ್ಟಿ ಫೋರ್ ಪ್ರಾಡಕ್ಟ್ಸ್ ಇದಾವೆ ನನ್ನ ಹತ್ರ. ಸೊ ನಾವು ಇದು ನಮ್ಮ ಟ್ರಿಲೋಕ್ ಮಾರ್ಟ್ ಅನ್ನೋದು ಬಿಸ್ನೆಸ್ ಆಪರ್ಚುನಿಟಿ ಈ ವಿಧಂಗ ನಾವು ಕೊಡ್ತಾ ಇದ್ದೀವಿ, ಆಯ್ತಾ? ಸೊ ಈ ನಮ್ಮ ಡೀಲರ್ಶಿಪ್ ಆಪರ್ಚುನಿಟಿ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ನಂಬರ್ಗೆ ಕಾಲ್ ಮಾಡಿ ಆ್ಯಂಡ್ ಮೆಸೇಜ್ ವಾಟ್ಸಪ್ಪಲ್ಲಿ ನಿಮ್ಮ ಪಿನ್ ಕೋಡು ಅಡ್ರೆಸ್ನ ಮೆಸೇಜ್ ಮಾಡಿ ನಮಗೆ. ನಮ್ಮ ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟ್ ಆಗ್ತಾರೆ.